ಹಾಯ್ ಫ್ರೆಂಡ್ಸ್, ತಾಳಿಯನ್ನು ಹೊರಗಡೆ ತೋರಿಸಿಕೊಂಡು ಓಡಾಡಬೇಡಿ. ಹೀಗೆ ಓಡಾಡಿದರೆ ಏನೆಲ್ಲ ಸಮಸ್ಯೆಗಳು ಎದುರಾಗುತ್ತದೆ ಅಂತೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಮದುವೆಯಾದ ಮಹಿಳೆಯರೇ ತಾಳಿಯನ್ನು ದಯವಿಟ್ಟು ಹೊರಗಡೆ ತೋರಿಸಿಕೊಂಡು ಓಡಾಡಬೇಡಿ. ಮಾಂಗಲ್ಯ ತಾಯಿ ಮಹಾಲಕ್ಷ್ಮಿಯ ಪ್ರತೀಕವಾಗಿರುತ್ತದೆ. ಮದುವೆ ಮುಹೂರ್ತದ ಸಮಯದಲ್ಲಿ ಕಟ್ಟುವ ತಾಳಿಗೆ ಅದರದ್ದೇ ಆದ ಮಹತ್ವವಿದೆ. ನಿಮಗೆ ನಿಮ್ಮ ಗಂಡನಿಗೂ ಆಗುವ ಆಪತ್ತು ಅಥವಾ ಕೆಟ್ಟದ್ದು, ನೀವು ಏನಾಗ್ತದೆ, ಈ ತಾಳಿಯನ್ನು ಹೊರಗಡೆ ತೋರಿಸಿಕೊಂಡು ಓಡಾಡುವುದರಿಂದ ನಿಮ್ಮ ಗಂಡನಿಗೆ ಆಪತ್ತು ಅಥವಾ ಕೆಟ್ಟದ್ದು ಆಗುವಂತಹ ಸೂಚನೆಗಳು ಇರುತ್ತದೆ. ಹಾಗಾಗಿ ತಾಳಿಯನ್ನು ಹೊರಗಡೆ ತೋರಿಸಿಕೊಂಡು ಓಡಾಡಬೇಡಿ. ಇನ್ನು ನಿಮಗೆ ಮತ್ತೊಂದು ವಿಷಯ ಏನಂದರೆ, ನೀವು ಆದಷ್ಟು ನಿಮ್ಮ ತಾಳಿಯನ್ನು ಒಳಗೆ ಇಟ್ಟುಕೊಂಡು ಓಡಾಡಿದರೆ ನಿಮಗೆ ತುಂಬಾ ಒಳ್ಳೆಯದು. ಹಾಗಾಗಿ ಹೊರಗಡೆ ತೋರಿಸಿಕೊಂಡು ಓಡಾಡಬೇಡಿ. ಮತ್ತಿನ್ನು ತಾಳಿಗೆ ದೃಷ್ಟಿ ಆಯಿತು ಅಂದರೆ ಅದು ಗಂಡನಿಗೆ ಕುತ್ತು ತರುವಂತಹ ಸಮಸ್ಯೆಗಳನ್ನು ತಂದುಕೊಡುತ್ತದೆ. ಇನ್ನು ಸಂಸಾರದಲ್ಲಿ ಗಲಾಟೆ ಆಗಬಹುದು, ಸತಿಪತಿಯ ನಡುವೆ ಗಲ್ ಗಲಾಟೆ, ಇನ್ನು ಗಂಡ ಹೆಂಡತಿಯ ನಡುವೆ ಆರೋಗ್ಯ ಸಮಸ್ಯೆಗಳು ಮತ್ತು ಮನಸ್ತಾಪಗಳು ಬರುವಂಥ ಚಾನ್ಸಸ್ ತುಂಬ ಇರ್ತದೆ. ಹಾಗಾಗಿ ತಾಳಿಗೆ ದೃಷ್ಟಿ ತಗುಲದಂತೆ ಒಳಗೆ ಹಾಕಿಕೊಂಡು ಓಡಾಡಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದೆ ಎಂದು ಭಾವಿಸುತ್ತೇನೆ. Finally, thanks for watching friends.